2025 ಜನವರಿ 1ರಿಂದ ನ್ಯೂಸ್ 5 ಡಿಜಿಟಲ್ ವಿದ್ಯುನ್ಮಾನದ ಪ್ರಸಾರ ಪ್ರಾರಂಭ ಆಗ್ತಾ ಇದೆ. ಮೊದಲನೇದಾಗಿ ಶುಭವನ್ನು ಕೋರ್ತಾ ಇದ್ದೀನಿ. ಈ ಒಂದು ನ್ಯೂಸ್ 5 ವಿದ್ಯುನ್ಮಾನ ಚೆನ್ನಾಗಿ ನಡೀಲಿ, ವಾಸ್ತವಿಕ ವರದಿಯನ್ನು ಜನಸಾಮಾನ್ಯರಿಗೆ ಮುಟ್ಟಿಸುವಂಥ ಕೆಲಸ ಆಗಲಿ, ನೈಜತೆ ಮೂಡಿ ಬರಲಿ, ಅಬಲರಿಗೆ, ಅಶಕ್ತರಿಗೆ, ನೊಂದವರಿಗೆ ಧ್ವನಿಯಾಗಲಿ, ಅನ್ಯಾಯದ ವಿರುದ್ಧನೂ ಕೂಡ ಧ್ವನಿ ಎತ್ತಲಿ. ಯಾವಾಗಲೂ ಕೂಡ ವಿದ್ಯುನ್ಮಾನ ಒಂದು ಪ್ರಸಾರ ಕ್ಷಣ ಕ್ಷಣದ ಸುದ್ದಿಯನ್ನು ಬಿತ್ತರಿಸ್ತಾ ಇರ್ತಾರೆ. ಆ ಕ್ಷಣದ ಕ್ಷಣದ ಸುದ್ದಿ ನೈಜವಾಗಿ ಮೂಡಿ ಬರಲಿ, ಜನರಿಗೆ ಒಳ್ಳೆಯದನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಲಿ ಅಂಥೇಳಿ 25ರ ಹೊಸ ವರ್ಷಕ್ಕೆ ಶುಭವನ್ನು ಕೋರ್ತಾ ಇದ್ದೀನಿ. ಇಡೀ ನಾಡಿಗೆ ಶಾಂತಿ, ಸಮೃದ್ಧಿಯನ್ನು, ನೆಮ್ಮದಿಯನ್ನು ತಂದುಕೊಡುವಂತಹ ಹೊಸ ವರ್ಷ ಆಗಲಿ ಅಂತೇಳಿ ಆಶಿಸ್ತೇನೆ. ಹಾಗೆಯೇ ಮಕರ ಸಂಕ್ರಾಂತಿಯ ಹಬ್ಬದ ಒಂದು ಹಾರ್ದಿಕ ಶುಭಾಶಯಗಳನ್ನು ಕೂಡ ಈ ಮೂಲಕ ನಾನು ಕೋರ್ತಾ ಇದ್ದೀನಿ.